ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವದನದಲ್ಲಿ ಕಳೆ ತುಂಬಿ ಚನ್ನಗೆಯ ಸೂಸುತ್ತಾ ನಲ್ನುಡಿಯ ಪೇಳಿರುವ ವಾಗ್ಗುರುಗಳ ವಾಣಿಯನ್ನು ಪ್ರಸಾರಿಸುವ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಸಾಕಷ್ಟು ವಚನಗಳನ್ನು ಕೇಳ್ತಾ ಇದ್ದೀರಾ, ವಚನಕಾರರ ಪರಿಚಯವನ್ನು ಮಾಡ್ಕೋತಾ ಇದ್ದೀರಾ, ಹಾಗೆ ವಚನಗಳು ಏನನ್ನು ಅರ್ಥೈಸ್ತಾ ಇದೆ ಅನ್ನೋದನ್ನು ಅರಿತುಕೊಳ್ತಾ ಜೀವನಕ್ಕೆ ಅಳವಡಿಸ್ಕೊಳ್ತಾ ಇದ್ದೀರಾ ಅನ್ನೋದನ್ನು ಪರಿಭಾವಿಸ್ತಾ ಇಂದಿನ ಈ ವಚನವಾಣಿ ಕಾರ್ಯಕ್ರಮವನ್ನು ಆರಂಭಿಸೋಣ. ಬನ್ನಿ, ಇಂದಿನ ಕಾರ್ಯಕ್ರಮದಲ್ಲಿ ಪ್ರಸಾರವಾಗುತ್ತಿರುವಂತಹ ಮೊದಲ ವಚನ ಯಾವುದು ಅಂತ ನೋಡೋಣ. ಶರಣ ಶರಣನ ಕಂಡು ಶರಣೆಂದು ಕರವ ಮುಗಿಯುವುದೇ ಭಕ್ತಿ ಲಕ್ಷಣ. ಶರಣ ಶರಣನ ಕಂಡು ಪಾದವಿಡಿದು ವಂದಿಸುವುದೇ ಭಕ್ತಿ ಲಕ್ಷಣ. ಶರಣ ಚರಣವ ಪಿಡಿಯದೆ ಕಂಡು ಕಾಣದಂತೆ ಪೋದೆನಾದಡೆ ಕೂಡಲ ಚನ್ನ ಸಂಗನ ಶರಣರು ಮನ್ನಿಸರಯ್ಯ ಸಿದ್ಧರಾಮಯ್ಯ. ಚನ್ನ ಬಸವಣ್ಣನವರು ಬರೆದಿರುವಂತಹ ಈ ವಚನದ ಅರ್ಥ: ಒಬ್ಬ ಲಿಂಗಾಂಗ ಸಂಬಂಧಿ ಶರಣನನ್ನು ಮತ್ತೊಬ್ಬ ಲಿಂಗಾಂಗ ಸಂಬಂಧಿ ಶರಣನು ಕಂಡೊಡನೆ ಶಿವರೂಪನೆಂದು ಭಾವಿಸಿ ಕರವ ಮುಗಿದು ಬಾಗಿ ಶರಣೆಂಬುದೇ ಭಕ್ತಿಯ ಲಕ್ಷಣ. ಅದಕ್ಕೂ ಅಧಿಕವಾಗಿ ಒಬ್ಬ ಲಿಂಗಾಂಗ ಸಂಬಂಧಿ ಶರಣನನ್ನು ಮತ್ತೊಬ್ಬ ಲಿಂಗಾಂಗ ಸಂಬಂಧಿ ಶರಣನು ಕಂಡೊಡನೆ ಪರಮ ಭಕ್ತಿಯಿಂದ ಪಾದವ ಹಿಡಿದು ವಂದಿಸುವುದೇ ಭೃತ್ಯ ಭಕ್ತಿಯ ಲಕ್ಷಣ. ಶರಣರ ಚರಣವ ಭಕ್ತಿ ತುಂಬಿ ಹಿಡಿಯದೆ ಕಂಡೂ ಕಾಣದಂತೆ ಮರೆಯಾಗಿ ಹೋದರೆ ಶಿವಶರಣರು ಇದು ಭೃತ್ಯ ಭಕ್ತಿಯ ಲಕ್ಷಣ ಅಲ್ಲ ಎಂದು ಮೆಚ್ಚಿ ಮನ್ನಿಸಿ ಕರೆಯರು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ: ಜ್ಞಾನದೀಪ್ತಿಯ ಬೆಳಗುವ ತೈಲವಾವುದೆಂದೆಡೆ ಶಿವಶರಣರ ನುಡಿಗಡಣದ ಒಸರು. ಆ ಒಸರಿಂಗಲ್ಲದೆ ಜ್ಞಾನ ಪ್ರಕಾಶವಿಲ್ಲ, ಅದು ತಾನೆಂಬ ನಿಶ್ಚಯವ ತೋರುವುದು. ಹೀನ ಜಡತೆಯ ಮುಸುಕಿನ ಗ್ರಂಥಿಯ ನಳಿವುದು. ಭಾನು ಬಂದಡೆ ಕತ್ತಲೆ ಹರಿವಂತೆ ಬುಧರೊಳು ನೀನಿರಲು ಕರ್ಮ ಹರಿವುದು ಕೂಡಲ ಚನ್ನ ಸಂಗಮದೇವ. ಚನ್ನ ಬಸವಣ್ಣನವರ ಈ ವಚನದ ಅರ್ಥವನ್ನು ನೋಡೋಣ. ಅಂತರಂಗದ ಅರಮನೆಯಲ್ಲಿ ಅನವರತವೂ ಅರಿವಿನ ದೀವಿಗೆ ಬೆಳಗುವ ತೈಲ ಯಾವುದೆಂದರೆ ಶಿವತತ್ವದಲ್ಲಿ ಸಮರಸಾನುಭವ ಪಡೆದ ಶಿವಶರಣರ ಶಿವನುಡಿಯ ಸಮೂಹದ ಒಸರು. ಮೇಲಿಂದ ಮೇಲೆ ಶಿವಶರಣರ ಅನುಭಾವ, ನುಡಿಯ ಸಮೂಹ ಅಂತರಂಗದ ಹಣತೆಯಲ್ಲಿ ಒಸರದಿದ್ದರೆ ಅರಿವಿನ ಜ್ಯೋತಿ ಪ್ರಜ್ವಲಿಸಿ ಬೆಳಗದು. ಅನುಭಾವಿ ಶರಣರ ನುಡಿಯ ತೈಲದಿಂದ ಬೆಳಗುವ ಅರಿವಿನ ಜ್ಯೋತಿಯು ತಾನು ನಿರಂಜನ ಲಿಂಗದಿಂದ ಬಂದ ಲಿಂಗದ ನಿಜಾಂಶಿಕನೆಂಬ ನಿಶ್ಚಯವನ್ನು ತೋರುವುದು ಮತ್ತು ಮರವೆಯ ಮಬ್ಬಿನಲ್ಲಿ ಮುಸುಕಿದ ಹೀನ ಜಡ ತಾಮಸವನಳಿಸುವುದು. ಅರುಣೋದಯವಾದೊಡನೆಯೇ ಮರ್ತ್ಯದ ಕಾಳ ಕತ್ತಲೆ ನಷ್ಟವಾಗುವಂತೆ ಅರಿದ ಅನುಭಾವಿಗಳ ಅಂತರಂಗದಲ್ಲಿ ಸದಾ ನೀನಿದ್ದು ಬೆಳಗುವುದರಿಂದ ಮುಸುಕಿದ ಕರ್ಮ ಬಂಧನವಳಿಯುವುದು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಅಯ್ಯ, ಸಜ್ಜನ ಸದ್ಭಾವಿಗಳ ಸಂಘದಿಂದ ಮಹಾನುಭಾವಿಗಳ ಕಾಣಬಹುದು. ಮಹಾನುಭಾವಿಗಳ ಸಂಘದಿಂದ ಶ್ರೀಗುರುವ ಕಾಣಬಹುದು. ಶ್ರೀಗುರುವಿನ ಸಂಘದಿಂದ ಲಿಂಗವ ಕಾಣಬಹುದು. ಲಿಂಗದ ಸಂಘದಿಂದ ಜಂಗಮವ ಕಾಣಬಹುದು. ಜಂಗಮದ ಸಂಘದಿಂದ ಪ್ರಸಾದವ ಕಾಣಬಹುದು. ಪ್ರಸಾದದಿಂದ ಆಚಾರವ ಕಾಣಬಹುದಯ್ಯ. ಆಚಾರದಿಂದ ತನ್ನ ಕಾಣಬಹುದಯ್ಯ. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ, ನಿಮ್ಮ ಸಜ್ಜನ ಸದ್ಭಾವಿಗಳ ಸಂಘವನೇ ಕರುಣಿಸಯ್ಯ ಎನಗೆ ನಿಮ್ಮ ಧರ್ಮ. ಚನ್ನ BASAVANNAನವರ ಈ ವಚನದ ಅರ್ಥವನ್ನು ನೋಡೋಣ. ಅಯ್ಯ ಶಿವನೇ, ಸತ್ಯ ಸಜ್ಜನ ಸದ್ಭಾವ ಸಂಪನ್ನರಾದ ಸದಾಚಾರಿಗಳ ಸಂಘದಿಂದ ಅಂತರಂಗದ ಅರಿವಿನಿಂದ ಅನುಭಾವವನುಂಡ ಮಹಾನುಭಾವಿ ಶರಣರನ್ನು ಕಾಣಬಹುದು. ಮಹಾನುಭಾವಿ ಶರಣರ ಸಂಘದಿಂದ ನಿತ್ಯ ಅನಿತ್ಯ ಸತ್ಯ ಸತ್ಯದ ಅರಿವು ಮೂಡಿ ನಿಜ ಸ್ವರೂಪದನುವನರಿಯಲು ಮಲತ್ರಯ ನಷ್ಟಗೊಳಿಸಿ ಲಿಂಗತ್ರಯ ಸಂಪನ್ನಗೊಳಿಸುವ ಶ್ರೀಗುರುವನು ಕಾಣಬಹುದು. ಶ್ರೀಗುರುವಿನ ಸಂಘದಿಂದ ಅಂತರಂಗದಲ್ಲಿ ಅವ್ಯಕ್ತವಾಗಿ ಅಡಗಿರುವ ಅನುಪಮ ಲಿಂಗವನ್ನು ಭಾವ ಮನ ಕಂಗಳಿಂದ ಅಂಗೈಯಲ್ಲಿ ಕಾಣಬಹುದು. ಅಂಗದಲ್ಲಿನ ಲಿಂಗದ ಸಂಘದಿಂದ ಲಿಂಗದ ಪ್ರಾಣ ಚೇತನವಾದ ಅನುಭಾವಿ ಜಂಗಮವ ಕಾಣಬಹುದು. ಜಂಗಮದ ಅನುಭವ ಶಬ್ದ ಪ್ರಸಾದದಿಂದ ಅಂಗದಲ್ಲಿ ಆಚಾರವ ಕಾಣಬಹುದು. ಅಂಗದಲ್ಲಿ ಅಳವಟ್ಟ ಆಚಾರದಿಂದ ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ಶಿವಸ್ವರೂಪವೇ ತಾನೆಂಬ ತನ್ನ ನಿಜವತ ಕಾಣಬಹುದು. ಆದ ಕಾರಣ ಪರಶಿವನೇ, ನಿಮ್ಮನ್ನರಿದ ಸಜ್ಜನ ಸದ್ಭಾವಿಗಳ ಸಂಘವನೇ ಸದಾ ನನಗೆ ಕರುಣಿಸುದೇವ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ.
ಕೋಡುಗಲ್ಲಿನ ಮೇಲೆ ಅನಂತಕಾಲ ಮಾಡಿದ ತಪವು ಒಂದು ದಿನದ ಗುರುಸೇವೆಗೆ ಸರಿಯಲ್ಲ. ಅನಂತಕಾಲ ಮಾಡುವ ಗುರುಸೇವೆಯು ಒಂದು ದಿನದ ಲಿಂಗಪೂಜೆಗೆ ಸರಿಯಲ್ಲ. ಅನಂತಕಾಲ ಮಾಡಿದ ಲಿಂಗಪೂಜೆಯು ಒಂದು ದಿನ ಬಡಿಸಿದ ಜಂಗಮ ತೃಪ್ತಿಗೆ ಸರಿಯಲ್ಲ. ಅನಂತಕಾಲ ಬಡಿಸಿದ ಜಂಗಮ ತೃಪ್ತಿಯು ಒಂದು ಕ್ಷಣದ ನಿಮ್ಮ ಶರಣರ ಅನುಭಾವಕ್ಕೆ ಸರಿಯಲ್ಲ ಕಾಣ ಕೂಡಲ ಚನ್ನ ಸಂಗಮ ದೇವ. ಚನ್ನ BASAVANNAನವರ ಈ ವಚನದ ಅರ್ಥವನ್ನು ನೋಡೋಣ. ಪರ್ವತಾರಣ್ಯದಲ್ಲಿ ಚೂಪಾದ ಕಲ್ಲಿನ ಮೇಲೆ ಕುಳಿತು ಅನಂತಕಾಲ ದೇಹ ದಂಡಿಸುತ್ತಾ ಮಾಡಿದ ತಪಸ್ಸು ಶ್ರದ್ಧೆಯಿಂದ ಒಂದು ದಿನ ಮಾಡಿದ ಗುರುಸೇವೆಗೆ ಸಮವಲ್ಲ. ಅನಂತ ಕಾಲದವರೆಗೆ ಮಾಡಿದ ಗುರುಚರಣ ಸೇವೆಯು ದೃಷ್ಟಿ ಮನ ಭಾವ ಬೆರೆಸಿ ನಿಷ್ಠೆಯಿಂದ ಗೈದ ಒಂದು ದಿನದ ಇಷ್ಟಲಿಂಗ ಪೂಜೆಗೆ ಸಮವಲ್ಲ. ನಿಷ್ಠೆಯಿಂದ ಅನಂತ ಕಾಲ ಮಾಡಿದ ಇಷ್ಟಲಿಂಗ ಪೂಜೆಯು ಒಂದು ದಿನದ ಲಿಂಗದ ನಿಜಪ್ರಾಣ ಚೇತನವಾದ ಜಂಗಮಕ್ಕೆ ಅರ್ಪಿಸಿದ ಪ್ರಸಾದ ತೃಪ್ತಿಗೆ ಸಮವಲ್ಲ. ಅನಂತ ಕಾಲದವರೆಗೆ ಮಾಡಿದ ಜಂಗಮ ತೃಪ್ತಿಯು ಒಂದು ಕ್ಷಣಕಾಲದ ನಿಮ್ಮ ಶರಣರೊಂದಿಗೆ ಮಾಡಿದ ಅನುಭಾವಕ್ಕೆ ಸಮವಲ್ಲ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಸಾರ ಸಜ್ಜನರ ಸಂಗಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ. ಸಂಘವೆರಡುಂಟು ಒಂದು ಬಿಡು ಒಂದು ಹಿಡಿ, ಮಂಗಳ ಮೂರುತು ನಮ್ಮ ಕೂಡಲ ಸಂಗನ ಶರಣರ. BASAVANNAನವರ ಈ ವಚನದ ಅರ್ಥವನ್ನು ನೋಡೋಣ. ಶಿವತತ್ವಜ್ಞಾನದ ಸಾರವನ್ನು ಬಲ್ಲ ಸಜ್ಜನರ ಸಂಘವು ಮಾನವ ಬಾಳಿಗೆ ಲೇಸಾದ ಸುಖವನೀವುದು. ಶಿವತತ್ವಜ್ಞಾನಕ್ಕೆ ದೂರವಿರುವ ದುರಾಚಾರಿ ದುರ್ಜನರ ಸಂಘವು ಮಾನವನ ಬಾಳನ್ನು ಭಂಗಗೊಳಿಸಿ ದುಃಖವನೀವುದು. ಆದ ಕಾರಣ ಈ ಲೋಕದಲ್ಲಿ ಸಂಘವು ಸಜ್ಜನರ ಸಂಘ ಹಾಗೂ ದುರ್ಜನರ ಸಂಘವೆಂದು ಎರಡು ತರನುಂಟು. ಅದರಲ್ಲಿ ದುರಾಚಾರಿ ದುರ್ಜನರ ಸಂಘವೊಂದನ್ನು ಬಿಡು, ಸದಾಚಾರಿ ಸಜ್ಜನ ಸದ್ಭಾವಿಗಳಾದ ಮಂಗಲ ಮೂರುತಿಗಳೆಂದೆನಿಸುವ ಶಿವಶರಣರ ಸಂಘವನ್ನೇ ಮಾಡು ಮಾನವ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರನುದಯ ನೈದಿಲೆಗೆ ಜೀವಾಳ, ಕೂಪರ ಠಾವಿನಲ್ಲಿ ಕೂಟ ಜೀವಾಳ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ, ಕೂಡಲ ಸಂಗನ ಶರಣರ ಬರವೆನಗೇ ಪ್ರಾಣ ಜೀವಾಳವಯ್ಯ. BASAVANNAನವರು ಬರೆದಿರುವಂಥ ಈ ವಚನದ ಅರ್ಥ: ಸೂರ್ಯೋದಯದಿಂದ ಕಮಲ ಪುಷ್ಪಕ್ಕೆ ಪ್ರಾಣಚೇತನ ಬಂದಂತೆ, ಚಂದ್ರೋದಯದಿಂದ ನೀಲ ಕಮಲಕ್ಕೆ ಪ್ರಾಣಚೇತನ ಬಂದಂತೆ, ಮನ ಮನ ಒಂದಾದ ಪ್ರಿಯವಂತರು ಪರಸ್ಪರ ಕೂಡಿದಾಗ ಆ ಕೂಡಿದ ಕೂಡುವಿಕೆಯೇ ಪ್ರಾಣಚೇತನ. ಪರಸ್ಪರ ಒಲಿದ ಜೀವಗಳು ದೃಷ್ಟಿಯಲ್ಲಿ ದೃಷ್ಟಿಯಿಟ್ಟು ಸಮರಸ ಭಾವದಿಂದ ನೋಡುವ ನೋಟವೇ ಅವರಿಗೆ ಪ್ರಾಣಚೇತನ ಬಂದಂತೆ. ಅದರಂತೆ ನನಗೆ ನಮ್ಮ ಪರಶಿವನ ಅನುವನು ಅಂಗದಲ್ಲಿ ಅಳವಡಿಸಿಕೊಂಡ ಶರಣರು ಬಂದುದೇ ಪ್ರಾಣಚೇತನ ಬಂದಂತೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಜಲವ ತಪ್ಪಿದ ಮತ್ಸ್ಯ ಬದುಕುವುದೇ ಸೋಜಿಗ, ಗಣ ತಿಂಥಿಣಿಯೊಳ ಗಿರಿಸೆನ್ನನು ಲಿಂಗವೇ ಶಿವಶಿವ ಕೂಡಲ ಸಂಗಮ ದೇವ ಸೆರಗೊಡ್ಡಿ ಬೇಡುವೆನು, ಸೆರಗೊಡ್ಡಿ ಬೇಡುವೆನು. BASAVANNAನವರು ಬರೆದಿರುವಂಥ ಈ ವಚನದ ಅರ್ಥ, ಜಲವೇ ಜೀವಾಳವಾಗಿರುವ ಮೀನು ಜಲದಿಂದ ತಪ್ಪಿ ಹೊರಬಂದರೆ ಜೀವಂತ ಬದುಕಲಾರದು. ಅದರಂತೆ ಶರಣಗಣಗಳ ಸಂಘವೇ ಜೀವಾಳವಾಗಿರುವ ನಾನು ಶರಣರ ಸಂಘ ತಪ್ಪಿದರೆ ಬದುಕಲಾರೆನು. ಆದ್ದರಿಂದ ಶರಣಗಣಗಳ ಸಮೂಹದಲ್ಲಿರಿಸುದೇವ ಎನ್ನನು, ಹೇ ಪರಶಿವನೇ ನಿನಗೆ ಸೆರಗೊಡ್ಡಿ ಬೇಡುವೆನು ಎಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನ. ಕಂಡಡೆ ಮನೋಹರವಯ್ಯ, ಕಾಣದಿದ್ದಡೆ ಅವಸ್ಥೆ ನೋಡಯ್ಯ, ಹಗಲು ಇರುಳುಹುದು, ಇರುಳು ಹಗಲಹುದು, ಎಂತಯ್ಯ ಆಳವಾಡಿ ಕಳೆವೆನು, ಒಂದು ಜುಗ ಮೇಲೆ ಕೆಡದಂತೆ. ಕೂಡಲ ಸಂಗನ ಶರಣನ ಅಗಲುವ ಧಾವತಿಯಿಂದ ಮರಣವೇ ಲೇಸು ಕಂಡಯ್ಯ. BASAVANNAನವರು ಬರೆದಿರುವಂಥ ಈ ವಚನದ ಅರ್ಥ, ಶರಣರು ಕಂಡೊಡನೆ ಎನ್ನ ಮನಕ್ಕೆ ಮನೋಹರವಾಗುವುದು. ಶರಣರು ಕಣ್ಣಿಗೆ ಕಾಣದಿದ್ದರೆ ಎನಗೆ ದುಃಖಾವಸ್ಥೆಯೊದಗಿದಂತಾಗುವುದು. ಹಗಲು ರಾತ್ರಿಯಾಗಿ ರಾತ್ರಿಯು ಹಗಲಾಗಿದ್ದಂತೆ ಮನಕ್ಕೆ ವಿಚಲಿತವಾಗುವುದು. ಹೀಗಾದರೆ ನಾನು ನೆಮ್ಮದಿಯಿಂದ ಇರುವುದು ಹೇಗೆ? ವೃಥಾ ನನ್ನ ನಾನೇ ಜರಿದುಕೊಂಡು ದಿನವ ಕಳೆಯುತ್ತಿರುವೆ. ಮಹಾಶರಣರು ಕಾಣದಿದ್ದರೆ ನನ್ನ ಮೇಲೆ ಒಂದು ಯುಗವೇ ಕಡಿದು ಬಿದ್ದಂತಾಗುತ್ತದೆ. ಆದ್ದರಿಂದ ಪರಶಿವನೇ, ನಿಮ್ಮನ್ನರಿದ ಅನುಭಾವಿ ಶರಣರನ್ನಗಲಿರುವುದಕ್ಕಿಂತ ಸಾಯುವುದೇ ಶ್ರೇಷ್ಠ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ.
ಅಯ್ಯ, ನಿಮ್ಮ ಶರಣರ ಕೂಡಿದ ಸುಖವನ್ನು ಉಪಮೆಗೆ ತರಬಾರದಯ್ಯ. ಅಯ್ಯ, ನಿಮ್ಮ ಮಹಂತರ ಕೂಡಿ ಅಗಲುವ ಧಾವತಿಗಿಂತ ಸಾವುದೇ ಕರಲೇಸಯ್ಯ. ಚನ್ನ ಮಲ್ಲಿಕಾರ್ಜುನಯ್ಯ, ನಿಮ್ಮ ನರುಹಿದ ಮಹಿಮರನಗಲಿ ಆನು ನಿಲಲಾರೆನಯ್ಯ, ನಿಲಲಾರೆನಯ್ಯ. ಅಕ್ಕ ಮಹಾದೇವಿಯವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಶಿವ ಶಿವ, ನಿಮ್ಮನ್ನರಿದು ಅನುಭವಿಸಿದ ಮಹಾಶರಣರ ಸಂಘದಲ್ಲಿದ್ದ ಪರಮ ಸುಖವನ್ನು ಯಾವ ಲೋಕದ ಭೋಗ ಸುಖದಿಂದಲೂ ಉಪಸಲಾಗದು. ಅನುಪಮ ಸುಖ ಸಂಪನ್ನರಾದ ಮಹಾಶರಣರನ್ನು ಒಮ್ಮೆ ಸಂಗಮಿಸಿ ಮತ್ತೆ ಅವರಿಂದ ಅಗಲುವ ಅವಧಿಯೊದಗುವುದಕ್ಕಿಂತ ಸಾವುದೇ ಶ್ರೇಷ್ಠವೆನಿಸುವುದು. ತಂದೆ ಪರಶಿವನೇ, ಎನ್ನಲ್ಲಿ ನಿಮ್ಮ ನಿಲವನರುಹಿದ ಮಹಾಮಹಿಮರಾದ ಶರಣರನ್ನಗಲಿ ನಾನು ಈ ಪೃಥ್ವಿಯ ಮೇಲೆ ಕ್ಷಣಹೊತ್ತೂ ನಿಲ್ಲಲಾರೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಮರ ಮರ ಮಥನಿಸಿ ಕಿಚ್ಚು ಹುಟ್ಟಿ ಸುತ್ತಣ ತರುಮರಾದಿಗಳ ಸುಡಲಾಯಿತ್ತು. ಆತ್ಮ ಆತ್ಮ ಮಥನಿಸಿ ಅನುಭಾವ ಹುಟ್ಟಿ ಹೊದ್ದಿರ್ದ ತನುಗುಣಾದಿಗಳ ಸುಡಲಾಯಿತ್ತು. ಇಂತಪ್ಪ ಅನುಭಾವರ ಅನುಭಾವ ತೋರಿ ಎನ್ನ ಒಡಲ ನುಳುಹಿಕೊಳ್ಳ ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿಯವರ ಈ ವಚನದ ಅರ್ಥ, ಮರಕ್ಕೆ ಮರವು ಮಥನಿಸಿ ಘರ್ಷಿಸಿದಾಗ ಒಳಗಿದ್ದ ಅಗ್ನಿಯು ಪುಟಗೊಂಡು ಸುತ್ತಲಿದ್ದ ಗಿಡಮರಗಳನ್ನು ಸುಟ್ಟು ಬಿಡುತ್ತದೆ. ಅದರಂತೆಯೇ ಅನುಭಾವಿಗಳ ಆತ್ಮಚೇತನಗಳು ಶಿವಾನುಭವವ ಚಿಂತನ ಮಂಥನದಿಂದ ಪರಸ್ಪರ ಮಥನಿಸಿದಾಗ ಅಂತರಂಗದಲ್ಲಿ ಅಡಗಿದ್ದ ಅನಂತತೆಯ ಅನುಭಾವ ಅಳವಡುತ್ತದೆ. ಅದರಿಂದ ವಿಷಯ ಭೋಗಕ್ಕೆ ಕಾರಣವಾದ ಅಂಗಗುಣಗಳು ಸುಟ್ಟು ನಷ್ಟವಾಗುತ್ತವೆ. ಇಂಥ ಅಂತರಂಗದಲ್ಲಿ ಅಡಗಿದ್ದ ಅನಂತತೆಯ ಅನುಭಾವ ಅಳವಟ್ಟ ಶರಣರ ಪಾದವ ತೋರಿ ಎನ್ನಂಗವು ಲಿಂಗವಾಗಿ ರಕ್ಷಿಸುದೇವ ರಕ್ಷಿಸು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಸಂಗದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಗದಿಂದಲ್ಲದೆ ಬೀಜ ಮೊಳೆದೋರದು, ಸಂಗದಿಂದಲ್ಲದೆ ಹೂವಾಗದು, ಸಂಗದಿಂದಲ್ಲದೆ ದೇಹವಾಗದು, ಸಂಗದಿಂದಲ್ಲದೆ ಸರ್ವ ಸುಖದೋರದು. ಚನ್ನ ಮಲ್ಲಿಕಾರ್ಜುನಯ್ಯ, ನಿಮ್ಮ ಅನುಭಾವಿಗಳ ಸಂಗದಲಾನು ಪರಮಸುಖಿಯಾದೆನಯ್ಯ, ಪರಮಸುಖಿಯಾದೆನಯ್ಯ. ಅಕ್ಕ ಮಹಾದೇವಿಯವರ ಈ ವಚನದ ಅರ್ಥವನ್ನು ನೋಡೋಣ.
ಕಟ್ಟಿಗೆಯಲ್ಲಿ ಅಡಗಿದ್ದ ಅಗ್ನಿಯು ಎರಡು ಕಟ್ಟಿಗೆ ಕಟ್ಟಿಗೆಯ ಸಂಘರ್ಷ ಸಂಘವಾಗದೆ ಹೊರಹೊಮ್ಮದು. ಭೂಮಿ ಜಲಗಳ ಸಂಘವು ಸಂಭವಿಸದೆ ಯಾವುದೇ ಮರದ ಬೀಜವೂ ಮೊಳಕೆಯಾಗದು. ವಾಯುವಿನ ಸಂಘ ಗಮನಿಸದೆ ಮುಚ್ಚಿದ್ದ ಮೊಗ್ಗು ಅರಳಿ ಹೂವಾಗದು. ಸತಿಪತಿಗಳ ರೇತೋ ರಕ್ತದ ಸಂಘವಿಲ್ಲದೆ ದೇಹವಾಗದು. ಮಹಾನುಭಾವಿ ಶರಣರ ಸಂಘವಿಲ್ಲದೆ ಸಕಲ ಸುಖದ ಮೂಲವಾದ ಪರಮಶಿವ ಸುಖ ಸಾಧ್ಯವಾಗದು. ಈ ಸುಖದ ಗುಟ್ಟನರಿದು ನಾನು ಮಹಾನುಭಾವಿ ಶರಣರ ಸಂಘದಿಂದ ಪರಮಶಿವ ಸುಖ ಸಂಪನ್ನನಾದೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಅಯ್ಯ, ನಿಮ್ಮ ಅನುಭಾವಿಗಳ ಸಂಘದಿಂದ ಎನ್ನ ತನು ಶುದ್ಧವಾಯಿತು. ಅಯ್ಯ, ನಿಮ್ಮ ಅನುಭಾವಿಗಳ ಸಂಘದಿಂದ ಎನ್ನ ಮನಶುದ್ಧವಾಯಿತು. ಅಯ್ಯ, ನಿಮ್ಮ ಅನುಭಾವಿಗಳ ಸಂಘದಿಂದ ಎನ್ನ ಪ್ರಾಣಶುದ್ಧವಾಯಿತು. ಅಯ್ಯ, ನಿಮ್ಮ ಅನುಭಾವಿಗಳೆನ್ನ ಒರೆದೊರೆದು ಆಗು ಮಾಡಿದ ಕಾರಣ ಚನ್ನ ಮಲ್ಲಿಕಾರ್ಜುನಯ್ಯ ನಿಮಗಾನು ತೊಡಗಿಯಾದೇನು ತೊಡಿಗೆಯಾದೇನು. ಅಕ್ಕ ಮಹಾದೇವಿಯವರ ಈ ವಚನದ ಅರ್ಥವನ್ನು ನೋಡೋಣ. ಅಯ್ಯ ಶಿವನೇ, ಅಂತರಂಗದಲ್ಲಿ ನಿಮ್ಮ ಅನುಭಾವ ಅಳವಡಿಸಿಕೊಂಡ ಶರಣರ ಸಂಘದಿಂದ ಅಲ್ಲದ ಆಚಾರವಳಿದು ಎನ್ನ ತನುವು ಪರಿಶುದ್ಧವಾಯಿತು. ಅಂತರಂಗದಲ್ಲಿ ನಿಮ್ಮ ಅನುಭಾವ ಅಳವಟ್ಟ ಶರಣರ ಸಂಘದಿಂದ ಎನ್ನಂತರಂಗದ ಅವಗುಣವಳಿದು ಶಿವಗುಣ ಅಳವಟ್ಟು ಎನ್ನ ಮನ ಪರಿಶುದ್ಧವಾಯಿತು. ಅಂತರಂಗದಲ್ಲಿ ನಿಮ್ಮ ಅನುಭಾವ ಅಳವಟ್ಟ ಶರಣರ ಸಂಘದಿಂದ ಎನ್ನ ಪ್ರಾಣದ ಸಂಚಲ ವಾಯು ಪ್ರಾಣವಳಿದು ನಿಶ್ಚಲ ಲಿಂಗ ಪ್ರಾಣವಾಗಿ ಎನ್ನ ಪ್ರಾಣ ಪರಿಶುದ್ಧವಾಯಿತು. ಅಯ್ಯ ಪರಶಿವನೇ, ನಿಮ್ಮನ್ನು ಅಂತರಂಗದಲ್ಲಿ ಅರಿದು ಅನುಭವಿಸಿದ ಅನುಭಾವಿಗಳು ಎನ್ನನ್ನು ಒರೆಗಿಕ್ಕಿ ಒರೆಗಿಕ್ಕಿ ತಿಕ್ಕಿ ತೀಡಿ ತನುಮನ ಭಾವದ ಕಾರ್ಮಿಕ ಮಾಯಾ ಅಣುಮಲಗಳನ್ನು ಕಳೆದು ಇಷ್ಟಪ್ರಾಣ ಭಾವಲಿಂಗವನಳವಡಲು ತಕ್ಕಂತೆ ಸರ್ವಾಂಗವೂ ಶುದ್ಧಗೊಳಿಸಿದ ಕಾರಣದಿಂದ ಎನ್ನ ಸರ್ವಾಂಗವೂ ನಿಮಗೆ ತೊಡಿಗೆಯಾಯಿತು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಅಯ್ಯ, ನಿಮ್ಮ ಅನುಭಾವಿಗಳು ಎನ್ನ ಒರೆದೊರೆದು ಕಡಿಕಡಿದು ಅರೆದರೆದು ಆಗು ಮಾಡಿದ ಕಾರಣ ಎನ್ನ ಮನ ಶುದ್ಧವಾಯಿತು. ಎನ್ನ ಸರ್ವ ಭೋಗಾದಿ ಭೋಗಗಳೆಲ್ಲ ನಿಮ್ಮ ಶರಣರಿಗರ್ಪಿತವಾಗಿ ಎನ್ನ ಪ್ರಾಣ ಶುದ್ಧವಾಯಿತು. ಎನ್ನ ಸರ್ವೇಂದ್ರಿಯಗಳೆಲ್ಲವೂ ನಿಮ್ಮ ಶರಣರ ಪ್ರಸಾದವ ಕೊಂಡ ಕಾರಣ ಎನ್ನ ಸರ್ವಾಂಗ ಶುದ್ಧವಾಯಿತಯ್ಯ, ನಿಮ್ಮ ಶರಣರಿಂತು ಎನ್ನನಾಗು ಮಾಡಿದ ಕಾರಣ ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರಿಗೆ ತೊಡಿಗೆಯಾದೆನಯ್ಯ, ನಿಮ್ಮ ಶರಣರಿಗೆ ತೊಡಿಗೆಯಾದೆನಯ್ಯ. ಅಕ್ಕ ಮಹಾದೇವಿಯವರ ಈ ವಚನದ ಅರ್ಥವನ್ನು ನೋಡೋಣ. ಅಯ್ಯ ಶಿವನೇ, ನಿಮ್ಮನ್ನು ಅಂತರಂಗದಲ್ಲಿ ಅರಿವು ಆಚಾರಗಳಿಂದ ಅನುಭವಿಸಿದ ಅನುಭಾವಿ ಶರಣರ ಸಂಘದಿಂದ ಎನ್ನತನು ಅಲ್ಲದ ಆಚಾರವಳಿಸಿಕೊಂಡು ಪರಿಶುದ್ಧವಾಯಿತು. ನಿಮ್ಮನ್ನು ತನ್ನಲ್ಲಿ ಅರಿದು ಅನುಭವಿಸಿದ ಶರಣರು ತಮ್ಮರಿವಿನಿಂದ ಎನ್ನನ್ನು ಒರೆದೊರೆದು ತಿಕ್ಕಿ ತೀಡಿ ಕಡಿ ಕಡಿದು ಅರೆದರೆದು ಸರ್ವಾಂಗದ ದೋಷವಳಿಸಿ ಹದಗೊಳಿಸಿದ ಕಾರಣ ಎನ್ನ ಮನದ ಮರವೆಯ ಅವಗುಣವಳಿದು ಪರಿಶುದ್ಧವಾಯಿತು. ಎನ್ನ ಬದುಕಿನಲ್ಲಿ ಬಂದೊದಗಿದ ಸಕಲ ಸುಖ ಭೋಗ ಸಾಮಗ್ರಿಗಳೆಲ್ಲ ನಿಜಲಿಂಗದ ನಿಲುವಿನಲ್ಲಿ ನಿಂತ ಶರಣರಿಗರ್ಪಿತವಾಗಿದ್ದರಿಂದ ಎನ್ನ ವಾಯುಪ್ರಾಣವಳಿದು ಲಿಂಗಪ್ರಾಣವಾಗಿ ಪ್ರಾಣ ಶುದ್ಧವಾಯಿತು. ಎನ್ನ ಜ್ಞಾನೇಂದ್ರಿಯ ಕರ್ಮೇಂದ್ರಿಯ ಅಂತಃಕರಣಾದಿಗಳೆಲ್ಲವೂ ನಿಮ್ಮನ್ನನುಭವಿಸಿದ ಅನುಭಾವಿ ಶರಣರ ಅನುಭಾವ ಪ್ರಸಾದ ಸ್ವೀಕರಿಸಿ ಎನ್ನ ಸರ್ವಾಂಗವೂ ಅನ್ಯ ಆಚಾರವಳಿದು ಸದಾಚಾರ ಸಂಪನ್ನನಾಗಿ ಪರಿಶುದ್ಧವಾಯಿತು. ಅಯ್ಯ ಶಿವನೇ, ನಿಮ್ಮ ಅನುಭಾವಿ ಶರಣರು ಈ ತೆರನಾಗಿ ಎನ್ನನ್ನು ರೂಪಿಸಿದ್ದರಿಂದಲೇ ಎನ್ನ ಸರ್ವಾಂಗವೂ ನಿಮ್ಮ ಸ್ವರೂಪಿಗಳಾದ ಶರಣರಿಗೆ ತೊಡಿಗೆಯಾಯಿತು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ ನೋಡೋಣ. ಅಡವಿಯಲೊಬ್ಬ ಕಡುನೀರಡಿಸಿ ಎಡೆಯಲ್ಲಿ ನೀರ ಕಂಡಂತಾಯಿತಯ್ಯ, ಕುರುಡ ಕಣ್ಣ ಹಡೆದಂತಾಯಿತಯ್ಯ, ಬಡವ ನಿಧಾನವ ಕಂಡಂತಾಯಿತಯ್ಯ, ನಿಮ್ಮ ಕೂಡಲ ಸಂಗನ ಶರಣರ ಬರವೆನ್ನ ಪ್ರಾಣ ಕಂಡಯ್ಯ. BASAVANNA ನವರು ಬರೆದಂಥ ಈ ವಚನದ ಅರ್ಥವನ್ನು ನೋಡೋಣ. ಭವಾರಣ್ಯದ ಬೇಗೆಯಲ್ಲಿ ತಾಪತ್ರಯದ ದಾಹ ನೀಗಿಸಿ ಶಿವಸುಖಾನಂದ ಜಲವ ನೀಡುವ ಶರಣರ ಕಂಡೊಡನೆ ಬೇಗೆಯ ದಿನದಲ್ಲಿ ಕಟ್ಟ ಕಾಡಿನಲ್ಲೊಬ್ಬನು ಬಲು ಬಾಯಾರಿ ಬೆಂದು ಬಳಲುತ್ತಿರುವಾಗ ಪಕ್ಕದಲ್ಲಿಯೇ ತಂಪಾದ ನೀರಿನ ನೆಲೆಯ ಕಂಡಂತಹ ಪರಮಾನಂದವೆನಗಾಯಿತು. ಮುಚ್ಚಿದ ಅರಿವಿನ ಕಣ್ಣು ಅರಳಿಸುವ ಶರಣರ ಕಂಡರೆ ಹುಟ್ಟು ಕುರುಡನಿಗೆ ಕಣ್ಣ ಬಂದಂತಹ ಪರಮಾನಂದವೆನಗಾಯಿತು. ಅಂತರಂಗದಲ್ಲಿ ಅಡಗಿದ್ದ ಲಿಂಗನಿಧಿಯ ತೋರುವ ಶರಣರ ಕಂಡರೆ ಅತಿ ಬಡವನು ಅಮೂಲ್ಯ ನಿಧಿ ಕಂಡಂತಹ ಅತ್ಯಾನಂದವೆನಗಾಯಿತು. ಪರಶಿವನನ್ನು ಅರಿದು ಅನುಭವಿಸಿದ ಅನುಭಾವಿ ಶರಣರು ಬಂದರೆ ಎನಗೆ ಹೋದ ಪ್ರಾಣ ಬಂದಂತಾಗುತ್ತದೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ.
ಇಂದೆನ್ನ ಮನೆಗೆ ಪ್ರಮಥರು ಬಂದಹರೆಂದು ಗುಡಿತೋರಣವ ಕಟ್ಟಿ ಷಡು ಸಮ್ಮಾರ್ಜನೆಯ ಮಾಡಿ ರಂಗವಾಲಿಯ ನಿಕ್ಕಿ ಉಘೇ ಚಾಂಗುಭಲ ಎಂಬೆ. ಕೂಡಲ ಸಂಗನ ಶರಣರು ತಮ್ಮ ಒಕ್ಕುದ ನಿಕ್ಕಿ ಸಲಹುವರಾಗಿ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಇಂದು ಎನ್ನ ಮನೆಗೆ ಅನುಭಾವಿಗಳಾದ ಶರಣರಾದ ಪ್ರಮಥ ಗಣಗಳು ಬಂದರೆ ಶಿವತತ್ವ ಧ್ವಜವ ಹಾರಿಸಿ ತಳಿರು ತೋರಣದಿಂದಲಂಕರಿಸಿ ಗೋಮಯದಿಂದ ಷಡುಸಮ್ಮಾರ್ಜನೆಯಿಂದ ಸಾರಣೆ ಮಾಡಿ ಅಂಗಳಕ್ಕೆ ರಂಗವಾಲಿಯಿಂದ ಶೃಂಗರಿಸಿ ಶರಣರ ಜಯಕಾರಗೈವೆ. ಅದೇನು ಕಾರಣವೆಂದರೆ ಅನುಭಾವಿ ಶರಣರು ತಾವು ಕಂಡುಂಡ ಅನುಭಾವ ಪ್ರಸಾದ ನೀಡುವರೆಂದು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಸಸಿಯ ಮೇಲೆ ಸಾಗರವರಿದಂತಾಯಿತಯ್ಯ, ಆನಂದದಿಂದ ನಲಿನಲಿದಾಡುವೆ, ಆನಂದದಿಂದ ಕುಣಿ ಕುಣಿದಾಡುವೆ. ಕೂಡಲ ಸಂಗನ ಶರಣರು ಬಂದಡೆ ಉಬ್ಬಿ ಕೊಬ್ಬಿ ಹರುಷದ ಲೋಲಾಡುವೆ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಮಹಾಶರಣರೆನ್ನ ಮನೆಗೆ ಬಂದರೆ ಬಿಸಿಲಿನಿಂದ ಬಾಡಿದ ಸಸಿಯ ಮೇಲೆ ಸಾಗರವೇ ಹರಿದು ಬಂದು ಪ್ರಾಣಚೇತನ ನೀಡಿದಂತಾಯಿತ್ತೆನಗೆ. ಅನುಭಾವಿ ಶರಣರು ಅಂಗದಲ್ಲಿ ಲಿಂಗ ಚೇತನ ತುಂಬುವರೆಂದು ಆನಂದದಿಂದ ನಲಿನಲಿದಾಡುವೆ, ಆನಂದದಿಂದ ಕುಣಿಕುಣಿದಾಡುವೆ. ಶರಣರು ಬಂದರೆ ಮನ ಉಬ್ಬಿ ಭಕ್ತಿ ಕೊಬ್ಬಿ ಹರುಷ ಶರಧಿಯಲ್ಲಿ ಈಜಾಡುವೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ ನೋಡೋಣ. ಮನ ಮನ ಬೆರೆಸಿದಲ್ಲಿ ತನು ಕರಗದಿದ್ದಡೆ, ಸೋಂಕಿನಲ್ಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ, ಕಂಡಾಗಳಶ್ರುಜಲಂಗಳು ಸುರಿಯದಿದ್ದಡೆ, ನುಡಿವಲ್ಲಿ ಗದ್ಗದಂಗಳು ಪೋಣ್ಮುದಿದ್ದಡೆ, ಕೂಡಲ ಸಂಗಮ ದೇವನ ಭಕ್ತಿಗಿದು ಚಿಹ್ನವೇ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಶರಣರ ಕಂಡೊಡನೆ ಅವರೊಂದಿಗೆ ಮನ ಮನಗಳು ಪರಸ್ಪರ ಬೇರಿಲ್ಲದೆ ಬೆರೆಸಿದರೆ, ಉಭಯ ತನುಗಳು ತನುಭಾವ ಮೀರಿ ತನ್ಮಯವಾಗದಿದ್ದರೆ, ಉಭಯ ಅಂಗಗಳು ಸ್ಪರ್ಶವಾದೊಡನೆ ಸರ್ವಾಂಗದಲ್ಲಿಯೂ ರೋಮಾಂಚನಗೊಳ್ಳದಿದ್ದರೆ, ಶರಣರ ಕಂಡೊಡನೆ ಕಂಗಳಲ್ಲಿ ಆನಂದಾಶ್ರುಜಲಗಳು ಸುರಿಯದಿದ್ದರೆ, ಮಾತನಾಡುವಾಗ ಆನಂದ ಉಕ್ಕಿ ಅಂಗದಲ್ಲಿ ಕಂಪನವು ಹೊರಸೂಸದಿದ್ದರೆ, ಇದು ಶಿವಭಕ್ತಿಯ ಲಕ್ಷಣವೇ ಅಲ್ಲ ಎಂಬುದೇ ಈ ವಚನದ ತತ್ವಾನುಭವ.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ಇದುವರೆಗೂ ಹಲವಾರು ವಚನಕಾರರು ರಚಿಸಿರುವಂತಹ ಸಾಕಷ್ಟು ವಚನಗಳನ್ನು ಕೇಳಿದಿರಿ, ಹಾಗೆ ಅವುಗಳ ಅರ್ಥವನ್ನು ಅರ್ಥಕೊಂಡಿದ್ದೀರಿ. ತಮ್ಮ ಜೀವನಕ್ಕೆ ಅಳವಡಿಸಿಕೊಳ್ತಾ ಸಮಾಜವನ್ನು ಸುಸ್ಥಿರ ಸಮಾಜದತ್ತ ಸಾಗಿಸುವಲ್ಲಿ ನಮ್ಮೆಲ್ಲರ ಪ್ರಯತ್ನ ಸಾಗಲಿ ಎಂದು ಭಾವಿಸ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂದಿನ ಈ ಸಂಚಿಕೆಯಲ್ಲಿ ಕೇಳರಿತಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.